ರೋಸಪ್ಪನವರು, ನಮ್ಮ ಬೇಲಿಮಲ್ಲೂರು ಗ್ರಾಮದ ಇನ್ನೋರ್ವ ರೈತ ಮುಖಂಡರಂತ ಮಲ್ಲಪ್ಪನವರು ಸಹ ಇವತ್ತು ಗೋಷ್ಠಿಯಲ್ಲಿದ್ದಾರೆ. ಇವತ್ತು ಗೋಷ್ಠಿಯ ಉದ್ದೇಶ ಏನಪ್ಪಾ ಅಂದ್ರೆ, ಒಂದು ಕೇಂದ್ರ ಸರ್ಕಾರ ಯಾವ ಒಂದು ಭ್ರಷ್ಟಾಚಾರದ ಕೋಪವಂತಿತ್ತೋ ಮನ್ರೇಗಾ, ಅದನ್ನ ಬದಲಾವಣೆ ಮಾಡಿ ಒಂದು ಅದ್ಭುತವಾದಂತಹ ಕಲ್ಪನೆಯೊಂದಿಗೆ ವಿಬಿಜಿ ರಾಮ್ಜಿ ಅನ್ನೋ ಒಂದು ಅದ್ಭುತವಾದಂತಹ ಒಂದು ಕಲ್ಪನೆಯ ಜಾರಿಗೆ ತಂದಿರತಕ್ಕಂಥ ಯೋಜನೆ ಅತ್ಯಂತ ಪಾರದರ್ಶಕವಾಗಿರ್ತಕ್ಕಂಥ ಯೋಜನೆ. ಈ ಯೋಜನೆಯನ್ನ ಕಾಂಗ್ರೆಸ್ ವಿರೋಧ ಮಾಡ್ತೈತೆ ಅಂದ್ರೆ ಅಲ್ಲಿಗೆ ಈ ಯೋಜನೆ ಸ್ಪಷ್ಟವಾದಂತಹ ಉದ್ದೇಶ ಹೊಂದಿದೆ ಅಂತ. ಯಾಕಂದ್ರೆ ಸ್ವತಂತ್ರ ಬಂದು 70 ವರ್ಷ ಕಾಂಗ್ರೆಸ್ ಇದನ್ನೇ ಮಾಡ್ಕೊಂಡು ಬಂತು. ಭ್ರಷ್ಟಾಚಾರದ ಕೊಂಪೆ ಆಗಿರ್ತಕ್ಕಂತಹ ಈ ಒಂದು ಮನ್ರೇಗಾ ಒಂದು ಯೋಜನೆಯನ್ನ ಬದಲಾವಣೆ ಮಾಡಿ ವಿಬಿಜಿ ರಾಮ್ಜಿ ಅಂತ ಒಂದು ಯೋಜನೆಯಲ್ಲಿ ಹಲವಾರು ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕೇಂದ್ರ ಸರ್ಕಾರ. ಇವತ್ತು ನಿನ್ನೆ ಬಜೆಟ್ ನಲ್ಲಿ ಸುಮಾರು 96,000 ಕೋಟಿ ರೂಪಾಯಿಯನ್ನ ಈ ಒಂದು ಯೋಜನೆಗೆ ಇಟ್ಟಿರ್ತಕ್ಕಂಥದ್ದು ಸಹ ಈ ವಿಬಿಜಿ ರಾಮ್ಜಿ ಬಗ್ಗೆ ಇರ್ತಕ್ಕಂತಹ ಕಲ್ಪನೆಯನ್ನ ತೋರಿಸ್ತದೆ. ಹಾಗೇನೆ ಈ ಒಂದು ಯೋಜನೆ ಒಳಗಡೆ ಉದ್ಯೋಗ ಖಾತ್ರಿ ಒಳಗೆ ಹಿಂದೆ ನಾವು ನೋಡ್ತಾ ಇದ್ದ ಹಾಗೆ ಮಾನವ ದಿನಗಳೇ ಇರಲಿಲ್ಲ. 100 ದಿನಗಳ ಮಾನವ ದಿನಗಳು ಕೊಟ್ಟರೆ ಕೆಲಸನೇ ಕೊಡ್ತಿರ್ಲಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಮಾನವ ಇದು ಕೂಲಿಗಾಗಿ ಪ್ರತಿಭಟನೆ ಮಾಡಿರ್ತಕ್ಕಂಥ ಉದಾಹರಣೆಗಳು, ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಗಳು, ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಗಳು, PDOಗೆ ಘೆರಾವಾಗ್ತಕ್ಕಂಥ ವಿಚಾರಗಳನ್ನ ಕಣ್ಣಾರೆ ಕಂಡಿದ್ದೀವಿ. ಸುಮಾರು ಈ ಯೋಜನೆ ಜಾರಿಗೆ ಬಂದ ನಂತರ 125 ದಿನಗಳ ಖಾತ್ರಿ ಕೊಟ್ಟಿರ್ತಕ್ಕಂಥದ್ದು ಅದ್ಭುತವಾದಂತಹ ಒಂದು ಯೋಜನೆ. ಹಾಗೇನೆ ಹಿಂದೆ ಕೂಲಿ ಕೆಲಸ ಮಾಡಿದವರಿಗೆ ತಿಂಗಳು ವರ್ಷ ಆದ್ರೂ ಅಮೌಂಟ್ ಬೀಳ್ತಿರ್ಲಿಲ್ಲ. 270 ರೂಪಾಯಿ, 178 ರೂಪಾಯಿಂದ 270 ರೂಪಾಯಿ ಗಂಟ ಬಂತು. ಅದಕ್ಕೂ ಸಹ ಪ್ರತಿಭಟನೆ ಆಗಿರ್ತಾವು. ಈ ಒಂದು ವಿಬಿಜಿ ರಾಮ್ಜಿ ಯೋಜನೆಯಲ್ಲಿ 125 ದಿನಗಳು, ಹಾಗೇನೆ 15 ದಿನದ ಒಳಗಡೆ ಆ ಒಂದು ಕೂಲಿಕಾರರಿಗೆ ದುಡ್ಡೇನಾರ ಕೊಡದಾದ್ರೆ PDO suspend ಆಗ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ. ಹಿಂದೆ ಮನ್ರೇಗಾ ಯೋಜನೆ ಇವೆಲ್ಲ ಯೋಜನೆ ಇವೆಲ್ಲ ಇರಲೇ ಇಲ್ಲ. ಆದ್ರಿಂದ ಈ ಒಂದು ಯೋಜನೆ ಕಾಂಗ್ರೆಸ್ ವಿರೋಧ ಮಾಡ್ತೈತೆ ಅಂದ್ರೆ ಅದು ಸ್ಪಷ್ಟವಾದಂತ ಸಂದೇಶ. ಯಾಕಂದ್ರೆ ಈ ಸಂಸತ್ತಲ್ಲಿ ಈ ರಾಹುಲ್ ಗಾಂಧಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲ ಹಲವಾರು ಆಪಾದನೆ ಮಾಡಿದ್ದಾರೆ ನಮ್ಮ ಕೇಂದ್ರ ಸರ್ಕಾರದ ಬಗ್ಗೆ. ಈ ಹಿಂದೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ರಫೇಲ್ ದೇಶದ ರಕ್ಷಣಾ ವ್ಯವಸ್ಥೆಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟರು. ಅಕ್ಕಪಕ್ಕದ ಶತ್ರು ರಾಷ್ಟ್ರಗಳು ಎಷ್ಟು ನಮ್ಗೆ ಕಿರುಕುಳ ಕೊಡ್ತಾ ಇದ್ರು ಸಹ ನಮ್ಮ ರಕ್ಷಣಾ ಬಜೆಟ್ ಕಮ್ಮಿ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಫ್ರಾನ್ಸ್ನ ಅದ್ಭುತವಾದಂತಹ ರಫೇಲ್ ಯುದ್ಧ ವಿಮಾನ ತರ್ತಕ್ಕಂಥ ಕೆಲಸಕ್ಕೆ ಮೋದಿಜಿಯವರು ಚಾಲನೆ ಕೊಟ್ರು. ಚೀನಾದೊಂದಿಗೆ ಒಳ ಒಪ್ಪಂದ ಮಾಡ್ಕೊಂಡು ಇದೇ ರಾಹುಲ್ ಗಾಂಧಿ ಅವರು ಅದನ್ನ ವಿರೋಧ ಮಾಡ್ತಾ ಶುರು ಮಾಡಿದ್ರು. ಅಂದ್ರೆ ಸಂಸತ್ತಲ್ಲಿ ದಾಖಲೆಯಲ್ಲಿ ಆರೋಪ ಮಾಡೋದು, ವಿದೇಶಕ್ಕೆ ಕೂಡ ಬಿಡೋದು. ಅದನ್ನ ಸುಪ್ರೀಂ ಕೋರ್ಟ್ಗೆ ಹೋದ್ರು ಸಹ ಸುಪ್ರೀಂ ಕೋರ್ಟ್ ಚಮಾರಿ ಆಯ್ತು, ದಾಖಲೆ ಕೊಡ್ಲಿಲ್ಲ. ಅಂತಹ ಒಂದು ಅದ್ಭುತವಾದ ರಫೇಲ್ ಇವತ್ತು ತಂದೆ ಚೈನಾ ಗಡಿಯಲ್ಲಿ, ಈ ಕಡೆ ಪಾಕಿಸ್ತಾನ ಗಡಿಯಲ್ಲಿ, ಬಾಂಗ್ಲಾ ಗಡಿಯಲ್ಲಿ ನಿಲ್ಲಿಸಿ ದೇಶದ ರಕ್ಷಣೆ ಭದ್ರತೆ ಮಾಡ್ತಕ್ಕಂಥ ಕೆಲಸನ ನರೇಂದ್ರ ಮೋದಿಜಿಯವರು ಮಾಡಿದ್ರು. ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ರದ್ದು ಮಾಡಿದ್ದಾರೆ, ಕೂಲಿ ಕಾರ್ಮಿಕರಿಗೆ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಅಷ್ಟು ಒಂದು ಇವರಿಗೆ ಕಾಂಗ್ರೆಸ್ನವರಿಗೆ ಅಭಿಮಾನ ಇದ್ರೆ ನಾನು ಹೇಳ್ತೀನಿ, ಇವತ್ತು ಮಹಾತ್ಮ ಗಾಂಧೀಜಿಯವ್ರ ಮಕ್ಕಳು ಎಲ್ಲಿದ್ದಾರೆ? ಮಹಾತ್ಮ ಗಾಂಧೀಜಿಯವ್ರ ಮಗಳು ಇವತ್ತು ಜೈಲಲ್ಲಿದ್ದಾರೆ, ದಕ್ಷಿಣ ಆಫ್ರಿಕಾದಲ್ಲಿ ಜೈಲಲ್ಲಿದ್ದಾರೆ. ನಿಜವಾದ ಈ ದೇಶಕ್ಕೆ ಸ್ವತಂತ್ರಕ್ಕೆ ತಂದುಕೊಟ್ಟಂತಹ ಮಕ್ಕಳನ್ನ ಯಾವ ತರ ಭೇಟಿ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ಅವ್ರು ಏನಾಗಿದ್ದಾರೆ, ಎಲ್ಲಿದ್ದಾರೆ, ಅವ್ರ ಕುಟುಂಬಕ್ಕೆ ಭೇಟಿ ಮಾಡಿದಿರಾ? ಈ ದೇಶದ ರಾಮ ಮಂದಿರ ಕೆಡದಂತ ಬಾಬರ್ನ ಹೋಗಿ ಗೋರಿ ಆಫ್ಘಾನಿಸ್ತಾನದಲ್ಲಿ ಭೇಟಿ ಮಾಡ್ಕೊಂಡ್ ಬರ್ತೀರಿ ನೀನು ನಿಮ್ ತಾಯಿ. ಆದ್ರೆ ಮಹಾತ್ಮ ಗಾಂಧಿ ಕುಟುಂಬನ ಯಾವತ್ತಾದ್ರು ಭೇಟಿ ಮಾಡಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿದಿರಾ? ನೀವೆಲ್ಲ ನಕಲಿ ಗಾಂಧಿಗಳು. ಮಹಾತ್ಮ ಗಾಂಧಿ ಬಗ್ಗೆ ಇನ್ನೂ ಅದ್ಭುತವಾಗಿ ಹೇಳ್ಬೇಕಂದ್ರೆ, ಅದಕ್ಕೆ ಆ ಮಹಾತ್ಮ ಗಾಂಧಿ ಅವರಿಗೆ ಗೌರವ ಕೊಟ್ಟಿರ್ತಕ್ಕಂಥದ್ದು ಏನಂದ್ರೆ, ಸ್ವತಂತ್ರ ಹೋರಾಟಗಾರ ಗೌರವ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ನರೇಂದ್ರ ಮೋದಿ ಸರ್ಕಾರ, ನಮ್ಮ ಭಾರತೀಯ ಜನತಾ ಪಾರ್ಟಿ. ಇವತ್ತು ಬೆಂಗಳೂರಿನ ಪ್ರತಿಷ್ಠಿತ ಮಹಾತ್ಮ ಗಾಂಧಿ ರಸ್ತೆ ಅಂತ ಐತೆ, ಸುಮಾರು ವರ್ಷಗಳಿಂದ ಮಹಾತ್ಮ ಗಾಂಧಿ ಪ್ರತಿಷ್ಠಿತ ರಸ್ತೆ. ಇವತ್ತು ಡಿಸೆಂಬರ್ ಬಂತಂದ್ರೆ 31 ರಾತ್ರಿ ಮಹಾತ್ಮ ಗಾಂಧಿ ರಸ್ತೆ ನಡೀತಕ್ಕಂತ ಅನ್ಯಾಯಗಳನ್ನೆಲ್ಲ ಮಾಧ್ಯಮದಲ್ಲಿ ನಾವು ನೋಡ್ತೀವಿ. ಹೆಣ್ಮಕ್ಳು ಕುಡ್ಕೊಂಡು ಬೀಳೋದು, ಡ್ರಗ್ಸ್, ಅಫೀಮು. ಈ ಸಲ ಅಬಕಾರಿ ಇಲಾಖೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ 40 ಕೋಟಿ ರೂಪಾಯಿ ಅಷ್ಟು ಅಬಕಾರಿ ಸೇಲಾಗಿದೆ ಅಂತೆ. ನೀವು ಇದನ್ನ ಮಹಾತ್ಮ ಗಾಂಧಿ ಕೊಡ್ತಕ್ಕಂಥ ಗೌರವ, ನಿಮ್ಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಅಷ್ಟೊಂದು ಅದ್ಭುತವಾದ ಕಲ್ಪನೆ ಇದ್ರೆ ಮೊದಲು ಮಹಾತ್ಮ ಗಾಂಧಿ ಅಂತ ಹೆಸರು ಬದಲಾವಣೆ ಮಾಡಿ, ಇಲ್ಲಾಂದ್ರೆ ಅವ್ರ ಬಗ್ಗೆ ನಿಮ್ಗೆ ವಿಶ್ವಾಸ ಇದ್ರೆ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ಹೊಸ ಹೊಸ ವರ್ಷಾಚರಣೆ ನಿಷೇಧ ಮಾಡಿ, ನಿಷೇಧ ಮಾಡೋದ್ರ ಮುಖಾಂತರ ನಮ್ಮ ಹಿಂದೂ ಸಂಸ್ಕೃತಿನೂ ಉಳಿತದೆ, ಮಹಾತ್ಮ ಗಾಂಧೀಜಿ ಬಗ್ಗೆನೂ ನಿಮ್ಗಿರ್ತಕ್ಕಂಥ ಗೌರವನು ಹೆಚ್ಚುತ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಹಾಗೇನೆ ಎಲ್ಲೆಲ್ಲಿ ಯಾವ್ಯಾವ ಒಳ್ಳೆ ದಿನಗಳು ಒಳ್ಳೊಳ್ಳೆ ಕೆಲಸಗಳನ್ನ ಮೊನ್ನೆ APMC ಕಾಯ್ದೆ ತಿದ್ದುಪಡಿ ಮಾಡಿದಾಗ ಸಹ ದೇಶದ ಜನತನ ದಿಕ್ತಪ್ತಕ್ಕಂಥ ಕೆಲಸ ಮಾಡಿದ್ರಿ. ಅದನ್ನ ವಿರೋಧ ವಾಪಸ್ ತಗೊಳ್ತಕ್ಕಂಥ ಯೋಜನೆನ ವಾಪಸ್ ಮಾಡಿದ್ರಿ. ಅದೇ ರೀತಿ ಇದನ್ನು ಸಹ ನೀವು ಮಾಡ್ತೀವಿ ಅಂತ ಹೊರಟಿದಿರಿ. ಇದು ಎಲ್ಲೂ ಸಹ ಯಶಸ್ಸು ಸಿಗಲ್ಲ. ಈ ಒಂದು ಅದ್ಭುತವಾದ ಕಲ್ಪನೆ ಎಲ್ಲೂ ಸಹ ಯಾರು ನಿಮ್ಮ ಒಂದು ಈ ಗಲಭೆ ಎಸ್ತಕ್ಕಂಥ ಕೆಲಸಕ್ಕೆ, ಈ ಕೋಮು ಗಲಭೆ ಎಸ್ತಕ್ಕಂಥ ಕೆಲಸಕ್ಕೆ ಈ ದೇಶದ ಜನ ಮನ್ನಣೆ ಕೊಡ್ತಾ ಇಲ್ಲ. ಈ ಒಂದು ಅದ್ಭುತವಾದ ಕಲ್ಪನೆ ಏನು ವಿಬಿ ಜಿ-ರಾಮ್ ಜಿ ಒಪ್ಕೊಂಡಿದ್ದಾರೆ, ನಿಮ್ಮ ಎಲ್ಲ ಕಾಂಗ್ರೆಸ್ ಮಾಡ್ತಕ್ಕಂಥ ಈ ಕುತಂತ್ರವನ್ನ ಈ ದೇಶದ ಜನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಸೊ ಔಟ್ಸೋರ್ಸ್ ಮೇಲೆ ಕೆಲಸ ಮಾಡ್ತಾ ಇದ್ರು ಪಂಚಾಯತಿಗಳು. ಸೊ ಈಗ ಅವ್ರನ್ನ ತೆಗಿಬೇಕು ಅನ್ನೋದು ಹೊರಟಿದೆ. ಸೊ ಸುಮಾರು ಸಾವಿರಾರು ಜನಕ್ಕೆ ಈಗ ಉದ್ಯೋಗ ಇಲ್ದಂಗೆ ಆಗುತ್ತೆ. ಸೊ ಒಂದ್ ಕಡೆ ಯೋಜನೆ ಓಕೆ, ಇನ್ನೊಂದ್ ಕಡೆ ಬಡವರು ಹೊಟ್ಟೆ ಮೇಲೆ ಹೊಡೆಯೋದು ಎಷ್ಟು ನ್ಯಾಯ?
ಅಷ್ಟೆಲ್ಲ ಕಾವಲುಗಾರರು ಹಾಕಿದ್ರು ಸಹ ಇವತ್ತು 80 ವರ್ಷ 90 ವರ್ಷದ ಜಾಬ್ ಕಾರ್ಡ್ ಹಾಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ತಾವೆಲ್ಲ ನೋಡಿದ್ರಿ. 80 ವರ್ಷದ ಆರಕ್ಕೆ ವಿಕಾಸ ಹಿಡಿಯಕ್ಕಾಗತ್ತಾ? ಮತ್ತೆ ಅಷ್ಟೆಲ್ಲ ಕಾವಲುಗಾರರು ಇದ್ರು ಸಹ ಅವ್ರು ಇದ್ರಲ್ಲಿ ಯಾಕೆ ಭ್ರಷ್ಟಾಚಾರ, ಇಂಥ ಒಂದು ಭ್ರಷ್ಟಾಚಾರದ ಭಾಗಿಯಾಗಿರ್ಬೋದು ಅನ್ನೋದು. ನೀವೇ ಜಾಬ್ ಕಾರ್ಡ್ ತೆಗೆದು ನೋಡಿದ್ರೆ 90 ವರ್ಷದವ್ರು ಜಾಬ್ ಕಾರ್ಡ್ ಇದೆ.
80 ವರ್ಷದ ಜಾಬ್ ಕಾರ್ಡ್ ಇದೆ. ಮತ್ತೆ ಇವರೆಲ್ಲ ಮೇಲ್ವಿಚಾರಣೆ ಮಾಡ್ತಕ್ಕಂಥವ್ರು ಅದ್ರ ಬಗ್ಗೆ ಅವ್ರು ಭಾಗಿಯಾಗಿರ್ಬೋದಲ್ಲ ಅದರಲ್ಲಿ. ಇದಕ್ಕೆಲ್ಲ ಕಡಿವಾಣ ಆಗಿರ್ತಕ್ಕಂಥದ್ದು. ಇವತ್ತು ಯಾವುದೇ ಹಣ ಕೇಂದ್ರ ಸರ್ಕಾರ ಕಮ್ಮಿ ಮಾಡೇ ಇಲ್ಲ ಹಣ. ಏನ್ ಅವತ್ತಿಂದ ಕೊಟ್ಟು ಹಣ ಇದೆ, ಬಳಸ್ಕೊಳ್ತಕ್ಕಂಥ ಬಳಸ್ಕೊಳ್ಳಿ. ಉದ್ಯೋಗ ಯಾರಿಗ್ ಹೋಗ್ಬೇಕು ಅವ್ರಿಗೆ ಹೋಗ್ಬೇಕಲ್ಲ. ಭ್ರಷ್ಟಾಚಾರ ಕಡಿವಾಣ ಆಗ್ತಕ್ಕಂಥ ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಸುಮಾರು 25,000 ಕೋಟಿ ರೂಪಾಯಿದು ಕೇಂದ್ರ ಸರ್ಕಾರ ತಡೆ ಹಿಡಿದಿದೆ. ಯಾಕಂದ್ರೆ ಎಲ್ಲ ಬೋಗಸ್ ಅದು. ಕೇಂದ್ರ ಕೂಲಿ ಕಾರ್ಮಿಕರಿಗೆ ದುಡ್ಡು ಕೂಲಿ ಕಾರ್ಮಿಕರಿಗೆ ಹೋಗ್ಬೇಕನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥ ವಿಬಿ ಜಿ-ರಾಮ್ ಜಿ ಒಂದು ಅದ್ಭುತ ಕಲ್ಪನೆ. ಕಾಂಗ್ರೆಸ್ ರಾಮ ದೇಶದ ವಿರೋಧಿ ಕಾಂಗ್ರೆಸ್ ಅದು. ರಾಮ ಅಂತ ಬಂದಿರ್ತಕ್ಕ ವಿರೋಧ ಮಾಡ್ತಾ ಇರೋದು ಅಷ್ಟೇ. ಇಲ್ಲೇ ಅರ್ಥ ಆಗತ್ತೆ, ರಾಮ ವಿರೋಧ ಮಾಡಿದ್ಕೆ ಇವತ್ತು ಅವ್ರು ಯಾವ ಪರಿಸ್ಥಿತಿ ಬಂದಿದ್ದಾರೆ ಅಂತ. ರಾಮ್ ತೆಗಿಬೇಕನ್ನೋ ಒಂದು ಹೋರಾಟನೇ ಹೊರತು ಇವ್ರಿಗೆ ಬಡವ್ರ ಬಗ್ಗೆ ಕಲ್ಪನೆನೇ ಇಲ್ಲ.
ಈಗ ಅವರು ವಿಬಿ ಜಿ-ರಾಮ್ ಜಿ ವಿರುದ್ಧ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾರೆ, ನೀವು ಕಾಂಗ್ರೆಸ್ ವಿರುದ್ಧ ನೀವು ಹೋರಾಟ ಮಾಡ್ತೀರಿ, ಜಾಗೃತಿ ಮೂಡಿಸ್ತಾ ಇದ್ದೀರಿ. ಸೊ ನಿಮ್ಮಿಬ್ರು ಕಿತ್ತಾಟದಲ್ಲಿ ಕೂಲಿ ಕಾರ್ಮಿಕರು ಸಮಸ್ಯೆ ಅನುಭವಿಸ್ತಾರೆ.
ಎಲ್ಲೂ ಸಹ ಕೂಲಿ ಕಾರ್ಮಿಕರು ನಮ್ಗೆ ಇವತ್ತು ಯಾರು ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ, ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗ್ತೀನಿ.
ಈಗ.
ಕೂಲಿ ಕಾರ್ಮಿಕರು ಎಲ್ಲಿ ಕೆಲಸ ಮಾಡ್ತಾ ಇದಾರೆ, ಇಲ್ಲೇ ನಮ್ಮ ಹನುಮಸಾಗರ ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ದೊಡ್ಡರಳ್ಳಿ ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಸಹ ವಿಸಿಟ್ ಕೊಟ್ಟಿದ್ದೀನಿ ಅಲ್ಲಿ. ಅವ್ರು ಯಾವ ಕೇಳಿ ನಾನ್ ಕೇಳಿ ಕೂಲಿ ಕರೆಕ್ಟಾಗಿ ಬೀಳ್ತಾ ಇದೆ. ಮೊದ್ಲೆಲ್ಲ ನಮ್ಗೆ ಹಿಂಗಿತ್ತಣ, ಇವತ್ತು ಈ ಒಂದು ಯೋಜನೆ ಬಂದ್ಮೇಲೆ ನಮ್ಗೆ ಕರೆಕ್ಟಾಗಿ ಕೂಲಿ ಬೀಳ್ತೈತೆ, ಕರೆಕ್ಟಾಗಿ ಕೆಲಸ ಕೊಡ್ತಾ ಇದಾರೆ. ಯಾರು ಬಂದು ಜಾಬ್ ಕಾರ್ಡ್ ಇಸ್ಕೊಂಡು ಹೋಗಿ ದುಡ್ಡು ಹಾಕ್ಸ್ಕೊಂಡು ಹೊಡಿತಾ ಇದ್ರು. ನಮ್ಗೆ ಇವತ್ತು ಅದರಲ್ಲೂ ಸಹ ಹಿಂದೆ 278 ರೂಪಾಯಿ ಇತ್ತು, 351 ರೂಪಾಯಿ ಕೊಡ್ತಾ ಇದ್ದಾರೆ ಇವತ್ತು. ಮುಂದಿನ ದಿನಗಳಲ್ಲಿ 400 ರೂಪಾಯಿ ಮಾಡೋಕಂತ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. 400 ರೂಪಾಯಿ ಕೊಡೋದು, 400 ರೂಪಾಯಿ 1 ರೂಪಾಯಿ ಫೇಲ್ಯೂರ್ ಆಗಲ್ವಲ್ಲ, ಡೈರೆಕ್ಟ್ ಅವ್ರ ಹಣಕ್ಕೆ ಹೋಗುತ್ತಲ್ಲ. ಇವತ್ತು ಅವ್ರಿಗೆ ಸಂತೆ ಮಾಡ್ತಕ್ಕಂಥದ್ಗೆ ಇನ್ನೊಂದ್ಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಒರಿಜಿನಲ್ ಇದು. ಈ ಒಂದು ಯೋಜನೆ ವಿರೋಧ ಮಾಡೋದೇ ಅವ್ರ ಕೆಲಸ ಕಾಂಗ್ರೆಸ್ ಅವರು.